Hi friends, welcome to P M A Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ P M E G P ಒಂದು ಸ್ಕೀಮ್ ಕಡೆಯಿಂದ ನಿಮಗೆ ಒಂದು ಲಕ್ಷದಿಂದ ಹಿಡಿದು ಇಪ್ಪತ್ತು ಲಕ್ಷ ತನಕ ನೀವು ಸ್ವಂತ ಉದ್ಯೋಗ ಮಾಡ್ತೀನಿ ಅಂದರೆ ನೀವು ಯಾವ ರೀತಿ ಸಾಲ ಸೌಲಭ್ಯನ ಪಡ್ಕೋಬೋದು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. P M E G P ಅಂತಂದರೆ ನಿಮಗೆ ಪ್ರಧಾನ ಮಂತ್ರಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಪ್ರೋಗ್ರಾಮ್ ಅಂತ. ಈ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಪ್ರೋಗ್ರಾಮ್ ಅಂದರೆ ನಿಮಗೆ ಮೊದಲನೇದಾಗಿ ಬಂದು ನಿಮಗೆ ಪ್ರಧಾನ ಮಂತ್ರಿ ಉದ್ಯೋಗ ಸೃಜನ ಯೋಜನೆ ಅಂತಲೂ ನಿಮಗೆ ಕರೀತಾರೆ ಇದನ್ನು. ಸೊ ಈ ಒಂದು ಯೋಜನೆಯಲ್ಲಿ ನಿಮಗೆ ಒಂದು ಲಕ್ಷದಿಂದ ಹಿಡಿದು ನಿಮಗೆ ಇಪ್ಪತ್ತು ಲಕ್ಷ ತನಕ ನಿಮಗೆ ಈ ಒಂದು ಯೋಜನೆಯಲ್ಲಿ ನಿಮಗೆ ಸಾಲ ಸೌಲಭ್ಯ, ಇದು ಸ್ವಂತ ಉದ್ಯೋಗ ಯಾರು ಮಾಡ್ತೀನಿ ಅಂತೀರಾ ಅಂಥವ್ರಿಗೆ ಈ ಒಂದು ಸಾಲ ಸೌಲಭ್ಯ ಸಿಗುವಂಥದ್ದು. ಈ ಹಳ್ಳಿಗಳಲ್ಲಿ ನೀವು ನೋಡ್ಕೋಬೋದು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಜೊತೆಗೆ ಬೇರೆ ಬೇರೆ ಆದಂಥ ಉತ್ಪಾದನಾ ವಲಯಗಳೇನಿರುತ್ತೆ, ಉತ್ಪಾದನಾ ವಲಯಗಳು, ಇದು ಎಲ್ಲದಕ್ಕೂ ಸಹ ನಿಮಗೆ ಸಾವಿರದ ಐವತ್ತು ಚಿಲ್ಲರೆ ಏನಿದೆ ಇಷ್ಟು ಥರವಾದಂಥ ಒಂದು ಉತ್ಪಾದನೆ ಮತ್ತು ಸರ್ವಿಸ್ ಸೆಕ್ಟರ್ಗಳೇನಿದೆ ಈ ಒಂದು ಸರ್ವಿಸ್ ಸೆಕ್ಟರ್ಗಳಿಗೆ ಈ ಒಂದು ಯೋಜನೆಯ ಲಾಭನ ಪಡ್ಕೋಬೋದು. ಅದು ಯಾವ್ಯಾವ ಸರ್ವಿಸ್ ಇದೆ ಅಂತಲೂ ನಾನು ನಿಮಗೆ ಒಂದ್ಸಲ ತೋರಿಸ್ತಾ ಹೋಗ್ತೀನಿ. ನೀವೆಲ್ಲ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿ ನೀವು ದಾಖಲಾತಿಗಳನ್ನ ಯಾವ ರೀತಿ ಇಟ್ಕೊಂಡಿರಬೇಕು, ನಿಮ್ಗೆ ಏನೇನೆಲ್ಲ ದಾಖಲಾತಿ ಇರುತ್ತೆ ಮತ್ತು ಎಷ್ಟು ಸಬ್ಸಿಡಿ ಸಿಗುತ್ತೆ ನಿಮಗೆ. ಮೇಯ್ನಾಗಿ ಸಬ್ಸಿಡಿ ರೂರಲ್ ಏರಿಯಾ ಮತ್ತು ನಿಮಗೆ ಅರ್ಬನ್ ಏರಿಯಾಗಳಲ್ಲಿ ನಿಮಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅನ್ನುವಂಥದ್ದು ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ ಮೊದಲನೇದಾಗಿ, ಓಕೆನಾ. ನಮ್ಮ ಸ್ಕ್ರೀನ್ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಸೊ ಈ ಒಂದು ಸ್ಕ್ರೀನಲ್ಲಿ ನೋಡ್ಕೋಬೋದು ನೀವು ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನೆ ಯೋಜನೆ ಅಂತ. ಈ ಒಂದು ಏನು ಸ್ಕ್ರೀನಲ್ಲಿ ಕಾಣ್ತಾ ಇದೆ ಇದನ್ನೆಲ್ಲ ಸಹ ನಾವು ಕೈಗಾರಿಕೆ ಇಲಾಖೆಗೆ ಹೋಗಿ ಅವರಿಂದ ಕಲೆಕ್ಟ್ ಮಾಡಿಕೊಂಡು ಬಂದಿರುವಂಥದ್ದು. ಸೊ ನಮ್ಮ ಚಾನಲ್ ಯಾವುದೇ ರೀತಿಯಾದಂಥ ಫೇಕ್ ನ್ಯೂಸ್ಗಳನ್ನ ನಿಮಗೆ ಹಾಕೋದಿಲ್ಲ. ಹಾಗಾಗಿ ನಿಮ್ಗೆ ಯಾವುದಿರುತ್ತೆ ಈಗ ನಡೀತಾ ಇರುವಂಥ ಎಂಪ್ಲಾಯ್ಮೆಂಟ್ ಸ್ಕೀಮ್ಗಳೇನಿರುತ್ತೆ ಅದನ್ನೇ ಮಾತ್ರ ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇರ್ತೀವಿ. ನೋಡ್ಕೋಬೋದು ನೀವು ಒಂದು ಪ್ರಧಾನಮಂತ್ರಿಗಳ ಉದ್ಯೋಗ ಸೃಜನೆ ಯೋಜನೆ ಇದೆ P M E G P scheme. ಈ ಒಂದು ಸ್ಕೀಮಲ್ಲಿ ನೋಡ್ಕೋಬೋದು ಅರ್ಹ ಉದ್ದಿಮೆದಾರರು ಅಂದರೆ ಯಾರು ಸ್ವಂತ ಬಂಡವಾಳ ಹಾಕೊಂಡು ನೀವು ಅಂದರೆ ಸ್ವಂತ ಉದ್ಯೋಗನ ಮಾಡ್ತೀವಿ ಅಂತಾರೆ ಅವ್ರಿಗೊಂದಷ್ಟು ಮಾಹಿತಿಗಳನ್ನ ನೀಡಿದ್ದಾರೆ. ಅದೇನು ಅಂತಂದರೆ ನೋಡ್ಕೋಬೋದು ನಿಮಗೆ ಮೊದಲನೇದಾಗಿ ಇಲ್ಲಿಂದ ತೋರಿಸ್ತಾ ಹೋಗ್ತೀನಿ ನೋಡ್ಕೊಳ್ಳಿ. ಮೊದಲನೇದಾಗಿ ಅವರು ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕಾಗತ್ತೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ಈ ಒಂದು ಯೋಜನೆಯ ಅರ್ಹತೆಯನ್ನು ತಗೋಬೋದು. ಅದಾದಮೇಲೆ ನಿಮಗೆ ಯಾರು ಒಂದು ಕಸಬುದಾರರು ಮತ್ತು ಉದ್ಯಮಶೀಲರು ಇರ್ತಾರೆ ಅಂಥವ್ರು ಮಾತ್ರನೇ ಒಂದು ಈ ಒಂದು ಸ್ಕೀಮ್ಗೆ ಒಂದು ಎಲಿಜಿಬಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದ ನೀವು ಸಂಘ ಸಂಸ್ಥೆಗಳು, ಒಂದು ಗುಂಪು, ಪಾಲುದಾರಿಕೆ, ಖಾಸಗಿ ಈ ಥರ ಯಾವುದೇ ಇದ್ರೂ ಸಹ ನೀವು ಈ ಒಂದು ಯೋಜನೆಗೆ ಅರ್ಹರದಿಲ್ಲ ಇರೋದಿಲ್ಲ. ಸೊ ಇಲ್ಲಿ ಯಾರು ವೈಯಕ್ತಿಕವಾಗಿ ಇಂಡಿವಿಜುವಲ್ ಆಗಿ ಯಾರು ಆಗ್ತಾರೆ ಅಂಥವ್ರಿಗೆ ಮಾತ್ರನೇ ಸಿಗುವಂಥದ್ದು. ಒಂದು ಕುಟುಂಬಕ್ಕೆ ಒಂದು ಘಟಕಕ್ಕೆ ಮಾತ್ರನೇ ನಿಮಗೆ ಸಾಲ ಸಿಗ್ತಾ ಇರುವಂಥದ್ದು. ಸೊ ಒಬ್ಬರು ಮನೇಲಿ ಯಾರು ಎಷ್ಟು ಹತ್ತು ಜನ ಇದ್ರೂ ಸಹ ಆ ಹತ್ತು ಜನದಲ್ಲಿ ಒಬ್ರಿಗೆ ಮಾತ್ರ ಈ ಘಟಕಕ್ಕೆ ಮಾತ್ರನೇ ನಿಮಗೆ ನೀಡ್ತಾ ಇರುವಂಥದ್ದು.
ನಿಮಗೆ ನೀವು ಅಪ್ರೂವಲ್ ಆದಮೇಲೆ ನಿಮಗೆ ಒಂದು ಇ ಡಿ ಪಿ ಅವರು ಅವ್ರ ಕಡೆಯಿಂದ ನಿಮಗೆ ಒಂದು ಹತ್ತು ದಿನಗಳ ಕಾಲ ನಿಮಗೆ ಒಂದು ಉದ್ಯಮಶೀಲತೆ ತರಬೇತಿನ ನೀಡ್ತಾರೆ. ಈ ಒಂದು ತರಬೇತಿನ ತಗೊಳ್ಳೋದು ಕಡ್ಡಾಯ ಆಗಿರ್ತದೆ. ನಿಮ್ಮ ಕೈಗಾರಿಕೆ ಇಲಾಖೆಯಲ್ಲಿ ನೀವು ಅರ್ಜಿ ಸಲ್ಲಿಸಿದ ಮೇಲೆ, ಅರ್ಜಿನ ಹಾಕಿದ ಮೇಲೆ ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಟ್ರೈನಿಂಗ್ಗಳೇನಿರುತ್ತೆ, ಈ ಒಂದು ಟ್ರೈನಿಂಗು ನಿಮಗೆ ಕೈಗಾರಿಕೆ ಕಲೆ ಕಡೆಯಿಂದ ಇರುತ್ತೆ. ನಿಮಗೆ ಈ ಟ್ರೈನಿಂಗ್ನ ಅಟೆಂಡ್ ಮಾಡಿ ನೀವು ಹತ್ತು ದಿನಗಳ ಕಾಲ ಆ ತರಬೇತಿನ ಮುಗಿಸ್ಬೇಕು. ಮುಗಿಸಿದ ನಂತರನೇ ನಿಮಗೆ ಈ ಒಂದು ಸರ್ಟಿಫಿಕೇಟ್ ಸಿಗುತ್ತೆ. ಸರ್ಟಿಫಿಕೇಟ್ ಸಿಕ್ಕಿದ ಮೇಲೆ ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಮತ್ತು ನಿಮಗೆ ನಗರ ಪ್ರದೇಶಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಏನಿರ್ತಾರೆ ಅಂಥವ್ರು ಮಾತ್ರನೇ ಈ ಒಂದು ಅರ್ಜಿಗೆ ಅರ್ಹರಿರ್ತಾರೆ. ಅದರಲ್ಲಿ ಹೇಳ್ಬಿಡ್ತೀನಿ ಕೇಳಿ, ನಗರ ಪ್ರದೇಶದಲ್ಲಿ ಇರುವಂಥವ್ರಿಗೆ ನಿಮಗೆ ಇಪ್ಪತ್ತೈದು ಪರ್ಸೆಂಟು ನಿಮಗೆ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ನೀವೇನಾದ್ರು ಆ ಒಂದು ಸ್ವಂತ ಉದ್ಯೋಗ ಮಾಡ್ತಿದ್ದೀನಿ ಅಂದರೆ ನಿಮಗೆ ಮೂವತ್ತೈದು ಪರ್ಸೆಂಟ್ ತನಕ ನಿಮಗೆ ಸಬ್ಸಿಡಿ ಸಿಗುತ್ತೆ. ಅಂದರೆ ನೀವು ಹತ್ತು ಲಕ್ಷ ನೀವು ಯೋಜನೆಗೆ ಹಾಕೋತಿದ್ದೀರಾ ಅಂದರೆ ಮೂವತ್ತು ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ತನಕ ನಿಮಗೆ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥವ್ರಿಗೆ ನಿಮಗೆ ಸಬ್ಸಿಡಿ ಸಿಗುತ್ತೆ. ಜೊತೆಗೆ ನಿಮಗೆ ನಗರ ಪ್ರದೇಶದಲ್ಲಿ ಮಾಡ್ತೀನಿ ಅಂದರೆ ನಿಮಗೆ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ತನಕ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ಮತ್ತು ನಿಮಗೆ ಯಾವ್ಯಾವ ಒಂದು ಯೋಜನೆ ಅಂದರೆ ನೀವು ಯಾವ್ಯಾವ ಯೋಜನೆಗಳಿಗೆ ನಿಮಗೆ ಈ ಒಂದು ಸ್ಕೀಮು ಅಪ್ಲಿಕೇಬಲ್ ಆಗಲ್ಲ, ಅಂದರೆ ನಿಷೇಧಿತ ಒಂದು ಚಟುವಟಿಕೆಗಳಂತ ಏನು ಹೇಳ್ತಾರೆ. ಸೊ ಇಂಥ ಚಟುವಟಿಕೆಗಳಿಗೆ ಈ ಒಂದು ಯೋಜನೆಯಲ್ಲಿ ನಿಮಗೆ ಸಾಲ ಸೌಲಭ್ಯ ಆಗಿರ್ಬೋದು, ಈ ಸ್ಕೀಮ್ ಆಗಿರ್ಬೋದು ನಿಮಗೆ ಕೊಡೋದಿಲ್ಲ. ಅದನ್ನು ಮೊದಲು ತಿಳ್ಕೊಳ್ಳಿ. ಯಾವುದ್ಯಾವುದು ಅಂದರೆ ಒಂದು ಮದ್ಯ ತಯಾರಿಕೆ ಮತ್ತು ಮಾರಾಟ. ನೀವು ಡ್ರಿಂಕ್ಸ್ ಏನಿದೆ ಈ ಒಂದು ಡ್ರಿಂಕ್ಸ್ ಉತ್ಪಾದನೆ ಆಗಿರ್ಬೋದು ಇಲ್ಲ ಮಾರಾಟ ಮಾಡ್ತೀನಿ ಅಂದರೆ ಎರಡಕ್ಕೂ ಸಹ ನಿಮಗೆ ಸಿಗೋದಿಲ್ಲ. ಮತ್ತು ಬೀಡಿ, ಪಾನು, ಸಿಗರೇಟು, ತಂಬಾಕು ಈ ಥರ ಯಾವುದೇ ರೀತಿಯಾದಂಥ ಒಂದು ಉತ್ಪಾದನೆ ಮಾಡ್ತೀವಿ ಅಂತಂದರೆ ಇದಕ್ಕೂ ಸಹ ನಿಮಗೆ ಸಿಗೋದಿಲ್ಲ. ಮಾಂಸ ಪರಿಷ್ಕರಣೆ ಮತ್ತು ಸಂಸ್ಕರಣೆ ಏನಿದೆ ಇವೆರಡಕ್ಕೂ ಸಹ ನಿಮಗೆ ಸಿಗೋದಿಲ್ಲ. ಆದರೆ ನೀವು ಕುರಿ, ಮೇಕೆ ಈ ಥರ ಸಾಕಾಣಿಕೆ ಮಾಡಿದ್ರೆ ಸಿಗುತ್ತೆ. ಬಟ್ ಈ ಥರ ಸಂಸ್ಕರಣೆ ಪರಿಷ್ಕರಣೆಗೆ ನಿಮಗೆ ಆ ಒಂದು ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಪರಿಸರ ವಾಯು ಮಾಲಿನ್ಯ ಏನಿದೆ ಈ ಈ ಒಂದು ಪರಿಸರ ವಾಯು ವಾಯು ಮಾಲಿನ್ಯ ಮಾಡುವಂಥ ಒಂದು ಒಂದು ಉತ್ಪಾದನೆಗಳೇನಿರುತ್ತೆ ಆ ಅಂಥ ಉದ್ಯಮಗಳನ್ನ ನಿಮಗೆ ಆ ಒಂದು ನಿಷೇಧನ ಮಾಡಿರ್ತಾರೆ. ಅದು ಬಿಟ್ಕೊಂಡ್ರೆ ನಿಮಗೆ ಒಂದು ಕೃಷಿ ಬೆಳೆಗಳಾದಂಥ ಒಂದು ರಬ್ಬರು, ಟೀ, ಕಾಫಿ ಪ್ಲ್ಯಾಂಟೇಷನ್ಸು, ಮೀನುಗಾರಿಕೆ ಮತ್ತು ರೇಷ್ಮೆ ಕೃಷಿ, ಹಂದಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಇತ್ಯಾದಿ ಒಂದು ಚಟುವಟಿಕೆಗಳಿಗೆ ಕಟಾವುಗೆ ಏನು ಬಳಸ್ತಾರೆ ಮಿಷಿನರೀಸ್ಗಳು, ಆ ಮಿಷಿನರಿಗಳನ್ನ ತಗೊಳ್ಳೋದಕ್ಕೆ ನಿಮಗೆ ಈ ಒಂದು ಯೋಜನೆಯಲ್ಲಿ ಅವಕಾಶ ಇಲ್ಲ. ಮತ್ತು ನಿಮಗೆ ಖಾದಿ ಮತ್ತು ರೇಷ್ಮೆ ಉಣ್ಣೆ ಉದ್ದಿಮೆಗಳ ಉದ್ದಿಮೆಗಳೇನಿದೆ ಇದಕ್ಕೂ ಸಹ ನಿಮಗೆ ಸಿಗೋದಿಲ್ಲ. ಮತ್ತು ಇಪ್ಪತ್ತು ಮೈಗ್ರಾನ್ಗಿಂತ ತೆಳುವಾದ ಪ್ಲಾಸ್ಟಿಕ್ ಉತ್ಪಾದನೆಗಳೇನಿದೆ ಈ ಒಂದು ಉತ್ಪಾದನೆಗಳಿಗೂ ನಿಮಗೆ ಈ ಒಂದು ಸ್ಕೀಮಲ್ಲಿ ನಿಮಗೆ ಸಿಗೋದಿಲ್ಲ. ಮತ್ತು ಗ್ರಾಮೀಣ ಸಾರಿಗೆ ವಾಹನಗಳೇನಾದ್ರು ಮಾಡ್ಕೋತೀನಿ ಅಂದರೆ ಅದಕ್ಕೂ ಸಹ ಈ ಒಂದು ಸ್ಕೀಮಲ್ಲಿ ನಿಮಗೆ ಆ ಒಂದು ಬೆನಿಫಿಟ್ ಸಿಗೋದಿಲ್ಲ. ಅದು ಬಿಟ್ಕೊಂಡ್ರೆ ನಿಮಗೆ ನಿಮಗೆ ಒಂದಷ್ಟು ಮ ಬೇರೆ ಬೇರೆ ಚಟುವಟಿಕೆಗಳೇನಿದೆ ಆಗ ಕಾಲ ಕಾಲಕ್ಕೆ ಅವರು ಬದಲಾವಣೆಗಳನ್ನ ಮಾಡ್ತಾ ಇರ್ತಾರೆ. ಅದನ್ನು ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಇದಿಷ್ಟು ಯೋಜನೆಗಳಿಗೆ ನೀವು ಮಾಡ್ತೀವಿ ಅಂತಂದರೆ ಇದಕ್ಕೆ ಮಾತ್ರ ಸಾಲ ಸಿಗೋದಿಲ್ಲ. ಯಾವುದಕ್ಕೆ ಸಿಗುತ್ತೆ ಅಂತಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಲಿಸ್ಟ್ ಇದೆ, ಆ ಒಂದು ಲಿಸ್ಟ್ನ ತೋರಿಸ್ತೀನಿ. ಈ ಯೋಜನೆಗೆ ನೀವು ಸಾಲ ಪಡಿಬೇಕು ಅಂದರೆ ನಿಮ್ಮ ಹತ್ರ ಏನೇನೆಲ್ಲ ಅರ್ಹತೆಗಳಿರಬೇಕು, ಏನೇನೆಲ್ಲ ದಾಖಲಾತಿ ಇರಬೇಕು ಅನ್ನೋದು ತಿಳಿಸ್ತೀನಿ. ಮೊದಲನೇದಾಗಿ ನೀವು ಸೇವಾ ಚಟುವಟಿಕೆಯಲ್ಲಿ ಇಪ್ಪತ್ತು ಲಕ್ಷದವರೆಗೂ ನೀವು ಒಂದು ಸಾಲ ಸೌಲಭ್ಯನ ಪಡ್ಕೋಬೋದು. ನಾನು ನಿಮ್ಗೆ ಹೇಳಿದೆ ಒಂದು ಲಕ್ಷದಿಂದ ಇಪ್ಪತ್ತು ಲಕ್ಷ ಅಂತ ಏನಿದೆ, ಸೊ ಇಪ್ಪತ್ತು ಲಕ್ಷ ತನಕ ನೀವು ಪಡ್ಕೋಬೋದು. ಐದು ಲಕ್ಷಕ್ಕಿಂತ ನೀವು ಕಡಿಮೆ ಏನಾದ್ರು ಒಂದೇನು ಮಾಡ್ತೀರಾ, ಒಂದು ಸಾಲ ಸೌಲಭ್ಯ ಪಡ್ಕೋತೀರಾ ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ವಿದ್ಯಾರ್ಹತೆಯ ಅವಶ್ಯಕತೆ ಇರೋದಿಲ್ಲ. ಐದು ಲಕ್ಷಕ್ಕಿಂತ ಕಡಿಮೆ ನೀವು ಯಾವ್ದಾದ್ರು ಸಾಲ ಸೌಲಭ್ಯ ಉದ್ದಿಮೆ ಮಾಡ್ತಾ ಇದ್ದೀರಾ ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ನಿಮಗೆ ಆ ಒಂದು ಎಜುಕೇಷನ್ ಬೇಕಾಗಿಲ್ಲ. ಐದು ಲಕ್ಷದ ಮೇಲ್ಗಡೆ ನೀವೇನಾದ್ರು ಸಾಲ ಸೌಲಭ್ಯ ಪಡಿತಾ ಇದ್ದೀರಾ ಅಂದರೆ ನಿಮಗೆ ಎಂಟನೇ ತರಗತಿಯಲ್ಲಿ ನೀವು ಉತ್ತೀರ್ಣ ಆಗಿರಬೇಕು. ಅಂದರೆ ಏಯ್ತ್ ಕ್ಲಾಸ್ ಏನಿದೆ ಈ ಒಂದು ಏಯ್ತ್ ಕ್ಲಾಸು ನೀವು ಪಾಸ್ ಆಗಿರಬೇಕಾಗತ್ತೆ. ಪಾಸ್ ಆಗಿರೋರಿಗೆ ಮಾತ್ರನೇ ನಿಮಗೆ ಈ ಒಂದು ಯೋಜನೆ ಸಿಗ್ತಾ ಹೋಗುತ್ತೆ. ಅದರಲ್ಲಿ ನಿಮಗೆ ಒಂದಷ್ಟು ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಈ ಒಂದು ಮಾಜಿ ಸೈನಿಕರು, ಅಂಗವಿಕಲರು, ಮಹಿಳೆಯರು, ಅಲ್ಪಸಂಖ್ಯಾತರು ಇವರೆಲ್ಲರಿಗೂ ಸಹ ಒಂದು ಒಂದು ಫೈವ್ ಪರ್ಸೆಂಟಷ್ಟು ಸ್ವಂತ ಬಂಡವಾಳನ ತೊಡಗಿಸ್ಕೊಂಡು ನೈಂಟಿ ಫೈವ್ ಪರ್ಸೆಂಟಷ್ಟು ನಿಮಗೆ ಬ್ಯಾಂಕ್ ಸಾಲನ ನೀಡ್ತಾರೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಒಂದಷ್ಟು ಮಾಹಿತಿಗೆ. ಅದು ಬಿಟ್ಕೊಂಡ್ರೆ ನಿಮಗೆ ಒಂದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಯಾವ್ಯಾವ ರೀತಿಯಾದಂಥ ಎಷ್ಟೆಷ್ಟು ದಾಖಲಾತಿಗಳು ನೀವು ಇಟ್ಕೊಂಡಿರ್ಬೇಕಾಗತ್ತೆ ಅನ್ನೋದನ್ನ ತಿಳಿಸ್ತೀನಿ ನೋಡಿ. ನಿಮಗೆ ಮೊದಲನೇದಾಗಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕಾಗತ್ತೆ. ಎರಡನೇದಾಗಿ ನಿಮಗೆ ಯೋಜನಾ ವರದಿ, ಅಂದರೆ ನಿಮ್ಮ ಹತ್ರ ಏನೋ ಒಂದು ಯೋಜನೆ ವರದಿ ಇರಬೇಕು, ಅದು ಇಂಗ್ಲೀಷಲ್ಲಿ ಇರಬೇಕಾಗತ್ತೆ, ಅದನ್ನು ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಿದೆ ಈ ಒಂದು ಆಧಾರ್ ಕಾರ್ಡ್ನ ಇರಬೇಕು. ನೀವೇನಾದ್ರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನಾದ್ರು ಮಾಡ್ತಾ ಇದ್ದೀರಾ ಅಂದರೆ ಜನಸಂಖ್ಯೆ ದೃಢೀಕರಣ ಪತ್ರ ನಿಮ್ಮ ಪಂಚಾಯತಿಗಳಲ್ಲಿ ಕೇಳಿದ್ರೆ ನಿಮಗೆ ಜನಸಂಖ್ಯಾ ದೃಢೀಕರಣ ಪತ್ರ ಕೊಡ್ತಾರೆ. ಮತ್ತು ಜ ನಿಮ್ಮ ಹತ್ರ ಜಾತಿ ಪ್ರಮಾಣ ಪತ್ರ ಇರಬೇಕು. ನೀವು ಏನು ಎಜುಕೇಷನ್ ಮಾಡಿದರೆ ಎಜುಕೇಷನ್ ತ ವಿದ್ಯಾರ್ಹತೆ ಪ್ರಮಾಣ ಪತ್ರ ಅಂದರೆ ಅಂಕಪಟ್ಟಿ ಏನಿದೆ, ಮಾರ್ಕ್ಸ್ ಕಾರ್ಡು, ಇವು ಇದಿಷ್ಟು ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡಿರ್ಬೇಕಾಗತ್ತೆ. ಇನ್ನು ಸ್ಕೋರ್ ಕಾರ್ಡು ಅಂದರೆ ನೀವು ಯಾವ್ಯಾವೆಲ್ಲ ದಾಖಲಾತಿಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ ಅನ್ನುವಂಥದ್ದು ನಾನು ನಿಮ್ಗೆ ತಿಳಿಸ್ತೀನಿ ನೋಡ್ಕೊಳ್ಳಿ. ಒಂದು ವಯಸ್ಸಿನ ಬಗ್ಗೆ ನೀವು ದಾಖಲಾತಿ ಇರಬೇಕಾಗತ್ತೆ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಆಗಿರ್ಬೋದು, ಅಂಕಪಟ್ಟಿ ಆಗಿರ್ಬೋದು, ಪ್ರತಿಯೊಂದು ಏನಿರುತ್ತೆ ಟಿ ಸಿ ಗಿ ಸಿ ಈ ಥರ ನಿಮ್ಮ ಹತ್ರ ಒಂದು ಒಂದು ವಯಸ್ಸಿನ ದಾಖಲಾತಿ ನೀವು ಇರಬೇಕಾಗತ್ತೆ. ಮತ್ತು ಅವಲಂಬಿತರ ಕುಟುಂಬ, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ ಅವ್ರದ್ದೆಲ್ಲರದು ಸಹ ನೀವು ಒಂದು A P L card, B P L card ಯಾವುದಿರುತ್ತೆ ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಸ್ವಂತ ಮನೆ ಇರಬೇಕಾಗತ್ತೆ ನಿಮ್ಮದು ಅಥವಾ ನಿಮ್ಮ ತಂದೆ ತಾಯಿ ಯಾರು ಇರ್ತಾರೆ ಅಂಥವ್ರದ್ದು ನೀವು ಸ್ವಂತ ಮನೆ ಇದ್ದರೆ ಆ ಸ್ವಂತ ಮನೆಯದು ಈ ಖಾತೆ ಪ್ರತಿ ಕಂದಾಯ ಪಟ್ಟಿ ಪುಸ್ತಕ ಏನಾದ್ರು ಇದ್ದರೆ ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಸ್ಥಳೀಯವಾಗಿ ವಾಸ, ನೀವು ವಾಸ ದೃಢೀಕರಣ ಪತ್ರ ಅಂತ ನಾನು ಮೊದಲೇ ಏನಿದೆ, ಸೊ ಜಾತಿ ವಾಸ ದೃಢೀಕರಣ ಪತ್ರ ಎಲ್ಲ ಪ್ರತಿಯೊಂದೂ ಹಾಕಬೇಕಾಗತ್ತೆ. ಬಟ್ ಇನ್ಕಮ್ಮು ನಿಮಗೆ ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತ ಏನು ಮೆನ್ಷನ್ ಮಾಡಿಲ್ಲ, ಹಾಗಾಗಿ ಸೊ ಎಷ್ಟಿದ್ರೂ ಏನು ತೊಂದರೆ ಇಲ್ಲ. ಮತ್ತು ವಿದ್ಯಾರ್ಹತೆ, ನೀವೇನು ಎಜುಕೇಷನ್ ಮಾಡಿದ್ದೀರಾ ಅದ್ರ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗತ್ತೆ. ನೀವೇನಾದ್ರು ಅನುಭವ ಆ ಒಂದು ಫೀಲ್ಡಲ್ಲಿ ಏನಾದ್ರು ನೀವು ಕೆಲಸ ಮಾಡಿದ್ದ ಅನುಭವ ಇತ್ತು ಅಂದರೆ, ನೀವು ಎಲ್ಲಾದ್ರು ಟ್ರೈನಿಂಗ್ ತೊಗೊಂಡಿದ್ರೆ ಆ ಟ್ರೈನಿಂಗ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ ಇದ್ದರೆ.
ಅದು ಬಿಟ್ಕೊಂಡ್ರೆ ತೆರಿಗೆ ಮಾಹಿತಿ, ನೀವೇನಾರು ಆದಾಯ ತೆರಿಗೆ ಏನಾದ್ರು ಇತ್ತು ಅಂತಂದರೆ ಆ ಒಂದು ತೆರಿಗೆ ಮಾಹಿತಿನ ಕೊಡಬೇಕಾಗತ್ತೆ. ನೀವೇನಾದ್ರು ಎಲ್ ಐ ಸಿ ಪಾಲಿಸೀಸ್ಗಳೇನಾರು ಮಾಡಿದರೆ ಅದ್ರ ಬಾಂಡ್ಗಳನ್ನ ನೀವು ಪಾಲಿಸಿಗಳನ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ಬ್ಯಾಂಕ್ ಮಾಹಿತಿಗಳು, ನಿಮ್ಮ ಅಕೌಂಟ್ ಪುಸ್ತಕ ಏನಿದೆ, ಸೊ ಪಾಸ್ಬುಕ್ಕು, ಆ ಪಾಸ್ಬುಕ್ನು ಸಹ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಬಿಟ್ಕೊಂಡ್ರೆ ನಿಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟ್ ಏನಿದೆ ಆ ಸ್ಟೇಟ್ಮೆಂಟು ಮತ್ತು ಸಿಬಿಲ್ ಸ್ಕೋರು, ಈ ಒಂದು ಇಷ್ಟನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗಬೇಕು. ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಒಂದು ತರಬೇತಿ ತೊಗೊಂಡಿದೆ ನೈಪುಣ್ಯತೆ ಅಂದರೆ ನಾನು ನಿಮ್ಗೆ ಹೇಳ್ದಂಗೆ ಸ್ಕಿಲ್ ಟ್ರೈನಿಂಗ್ ಏನಾದ್ರು ತೊಗೊಂಡಿತ್ತು ಅಂದರೆ ಆ ಸ್ಕಿಲ್ ಟ್ರೈನಿಂಗ್ನು ಸಹ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೋದು. ನೀವೇನಾದ್ರು ಒಂದು ಸೇಲ್ ಮಾಡ್ತಾಯಿದ್ದೀರಾ ಅಂದರೆ ಸೊ ಆ ಸೇಲ್ದು ರೆಸಿಪ್ಟ್ ಏನಿರುತ್ತೆ, ಏನಾದ್ರು ಅಗ್ರಿಮೆಂಟ್ ಏನಾರು ಮಾಡ್ಕೊಂಡಿದ್ರೆ ಆ ಅಗ್ರಿಮೆಂಟ್ ಕಾಪಿನೂ ಸಹ ನೀವು ಇಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ಅದು ಬಿಟ್ಕೊಂಡ್ರೆ ಸರ್ಕಾರದಿಂದ ಯಾವ್ದಾದ್ರು ಒಂದು ಲೈಸೆನ್ಸ್ ಏನು ತೊಗೊಂಡಿದ್ದೀರಾ ಆ ಲೈಸೆನ್ಸು ನೀವು ಗ್ರಾಮ ಪಂಚಾಯತಿಯಿಂದ ತೊಗೊಂಡಿದ್ರೆ ಇಲ್ಲ ಸಿಟಿಲಿ ಯು ಬಿ ಎಲ್ ಕಡೆಯಿಂದ ತೊಗೊಂಡಿದ್ರೆ ಸೊ ಅಲ್ಲಿದ್ದು ನೀವು ಲೈಸೆನ್ಸ್ನ ಅಪ್ಲೋಡ್ ಮಾಡಬೇಕು. ನಿಮಗೆ ಸಾಲ ಮರುಪಾವತಿ ಮಾಡ್ತೀವಿ ಅನ್ನುವಂಥ ಒಂದು ವರದಿ ಏನಿದೆ ಆ ವರದಿನೂ ಅಪ್ಲೋಡ್ ಮಾಡಬೇಕು. ನೀವು ಸಾಲದ ಭದ್ರತೆಗೆ ಏನು ಒದಗಿಸ್ತಾ ಇದ್ದೀರಾ ಅಂದರೆ ಶ್ಯೂರಿಟಿ ಏನಿದೆ ಆ ಶ್ಯೂರಿಟಿನ ಹಾಕಬೇಕಾಗತ್ತೆ. ಇದಿಷ್ಟು ನಿಮಗೆ ದಾಖಲಾತಿಗಳು ಏನೇನು ಇರಬೇಕು ಅಂತ ನಾನು ನಿಮ್ಗೆ ಮೊದಲೇ ಹೇಳಿದೆ ನೋಡಿ. ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ನಿಮಗೆ ನಾನು ಇಲ್ಲೇ ಪ್ರತಿಯೊಂದೂ ಸಹ ನಿಮಗೆ ನೋಡಿ ಇಲ್ಲೇ ಕನ್ನಡದಲ್ಲೇ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಅಫಿಷಿಯಲ್ ಆಗಿ ನಿಮಗೆ ಏನಿದೆ ಸೊ ವೆಬ್ಸೈಟಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು. ಇದಿಷ್ಟು ಬೇಕಾದ್ರೆ ನೋಡ್ಕೋಬೋದು. ಈ ಲಿಂಕನ್ನ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಏನಿದೆ ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀನಿ. ಪ್ರತಿಯೊಂದನ್ನು ಚೆಕ್ ಮಾಡ್ಕೋಬೋದು ನೀವು. ನಿಮ್ಮ ಒಂದು P M E G P ಸ್ಕೀಮ್ಗೆ ಹೊಸದಾಗಿ ಉದ್ಯಮ ಮಾಡೋಕ್ಕೆ ಏನೇನೆಲ್ಲ ಅರ್ಹತೆ ಇರಬೇಕು ಮತ್ತು ದಾಖಲಾತಿಗಳು ಏನೇನು ಇರಬೇಕು, ಯಾವ್ಯಾವ ಹಂತಗಳನ್ನ ಫಾಲೋ ನೀವು ಫಾಲೋ ಮಾಡಬೇಕು ಅನ್ನೋಂಥದ್ದು ಇದೆ. ನಿಮಗೆ ಯಾವ್ಯಾವೆಲ್ಲ ಒಂದು ಉದ್ಯಮಗಳಿಗೆ ನೀವು ಸ್ವಂತ ಉದ್ಯಮಗಳಿಗೆ ನೀವು ಮಾಡ್ತೀರಾ ಅಂತಂದರೆ ನಿಮಗೆ ಇಷ್ಟು ರೀತಿಯಾದಂಥ ಉದ್ಯಮಗಳಿದೆ ನೋಡ್ಕೋಬೋದು. ನಿಮಗೆ ನಿಮಗೆ ಇಲ್ಲಿ ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಏನಿದೆ ಆ ಕಾಸ್ಟನ್ನು ತೋರಿಸ್ತಾ ಇದ್ದಾರೆ. ಎಲ್ಲಿ ಏನೇನು ಮಾಡಬೇಕು ಯಾವ ರೀತಿ ಅನ್ನೋದನ್ನ ನಿಮಗೆ ಇಲ್ಲಿ ವ್ಯೂ ಮಾಡಿದ್ರೆ ಡೈರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ತ್ರೀ ಪ್ಲೇ ಮಾಸ್ಕ್ ಆಗಿರ್ಬೋದು, ಫೋ ಫೋರ್ಟಿ ಆಯಿಲ್ ಬ್ಲೆಂಡಿಂಗ್ ಪ್ಲ್ಯಾಂಟ್ ಆಗಿರ್ಬೋದು, ಏರ್ ಕಂಡೀಷನರು, ಸ್ಪ್ಲಿಟ್ ಟೈರ್ಸ್ಗಳು, ಇದೆಲ್ಲ ನಿಮ್ಗೆ ಒಂದಷ್ಟು ಇರುತ್ತೆ. ಆಲೋವೆರಾ ಜೆಲ್ಲು ಪ್ರತಿಯೊಂದೂ ಇದೆ. ನಿಮ್ಗೆ ಎಷ್ಟು ಥರ ಇದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನಿಮಗೆ ಸಾವಿರದ ಐವತ್ತಾರು ರೀತಿಯಾದಂಥ ಒಂದು ಸರ್ವಿಸ್ ಸೆಕ್ಟರ್ ಮತ್ತು ಉದ್ಯಮಗಳು, ಅಂದರೆ ಹೊಸ ಉದ್ಯಮ ಇಲ್ಲ ಸರ್ವಿಸ್ಗಳು ಇಲ್ಲ ಯಾವ ರೀತಿ ಇದೆ, ಸೊ ಅಷ್ಟು ರೀತಿ ಇಷ್ಟು ಥರವಾದ ನೋಡಿ. ಸಾಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗಿರ್ಬೋದು, ಮಸ್ಟರ್ಡ್ ಆಯಿಲ್ ಆಗಿರ್ಬೋದು, ಮಿಕಾ ಪೇಪರ್ಸ್ಗಳು, ಮಸಾಜ್ ಆಯಿಲ್ಗಳು, ಲೆದರ್ ಬ್ಯಾಗ್ಸ್ಗಳು, ಕುರ್ಕುರೆ ಸ್ನ್ಯಾಕ್ಸ್ ಏನಾದ್ರು ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ ಅಂದರೆ ಅದ್ರದ್ದಾಗಿರ್ಬೋದು, ಮತ್ತು ಇನ್ಸುಲೇಟರ್ಸು ಇದೆ ಪ್ರತಿಯೊಂದು ನೋಡಿ. ಹೆಲ್ಮೆಟ್ ಆಗಿರ್ಬೋದು, ಸುಮಾರು ರೀತಿಯಾದಂಥ ಇದೆ. ಗ್ಲಾಸ್ ರೀಸೈಕ್ಲಿಂಗ್ ಆಗಿರ್ಬೋದು, ಗಾರ್ ಗಾರ್ಬೇಜ್ ಬ್ಯಾಗ್ಸ್ಗಳಾಗಿರ್ಬೋದು, ಫ್ಲೋರ್ ವೈಪರ್ಸ್ಗಳಾಗಿರ್ಬೋದು, ಡೋರ್ ಕ್ಲೋಸರ್ ಆಗಿರ್ಬೋದು, ಡ್ರೈ ಫ್ಲವರ್ಸ್ ಆಗಿರ್ಬೋದು, ಇದೆ ಪ್ರತಿಯೊಂದು ಇದೆ. ಇದರಲ್ಲಿ ನೀವು ನೋಡ್ಕೋಬೋದು. ಕುರಿ ಸಾಗಾಣಿಕೆ, ಮೇಕೆ ಸಾಗಾಣಿಕೆ ಪ್ರತಿಯೊಂದೂ ಸಹ ಈ ಒಂದು ಸ್ಕೀಮಲ್ಲಿ ನೀವು ನೋಡ್ಕೋಬೋದು. ಅದಕ್ಕೆ ಎಷ್ಟು ಕಾಸ್ಟ್ ಇರುತ್ತೆ ನೋಡಿ, ಇಲ್ಲಿ ಇಲ್ಲಿ ತೋರಿಸಿದ್ದಾರೆ ನೋಡ್ಕೊಳ್ಳಿ. ನಿಮಗೆ ಆ ಯೂನಿಟ್ದು ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಏನಿದೆ ಆ ಪ್ರಾಜೆಕ್ಟ್ನ ಇಲ್ಲೇ ತೋರಿಸ್ಬಿಟ್ಟಿದ್ದಾರೆ ನಿಮಗೆ ಎಷ್ಟೆಷ್ಟಾಗುತ್ತೆ, ಯಾವ ರೀತಿ ಏನು ಎತ್ತ ಅಂತ. ಬೇಕಾದ್ರೆ ಇಲ್ಲಿ ವ್ಯೂ ಮಾಡಿ ನೋಡ್ಕೋಬೋದು ಅದ್ರ ಪ್ರೊಫೈಲ್ ಯಾವ ಥರ ಏನಿರುತ್ತೆ ಅಂತ.
ಪ್ರತಿಯೊಂದು ನಿಮಗೆ ಅದರದ್ದೇ ರೀತಿಯಾದಂಥ ಒಂದು ಸಪೋರ್ಟಿಂಗ್ ಡಾಕ್ಯುಮೆಂಟ್ಸು ಏನೇನು ಬೇಕಾಗುತ್ತೆ, ಯಾವ ರೀತಿ ನಿಮಗೆ ಒಂದು ಫುಲ್ ಡೀಟೇಲ್ ಆಗಿ ನಿಮಗೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ನ ನಿಮ್ಗೆ ಆಲ್ರೆಡಿ ರೆಡಿ ಮಾಡಿರ್ತಾರೆ. ಸೊ ರೆಡಿ ಮಾಡಿರೋವಂಥದ್ದನ್ನ ನೀವು ಚೆಕ್ ಮಾಡ್ಕೋಬೋದು. ಈ ರೀತಿ ಚೆಕ್ ಮಾಡಿಕೊಂಡು ಕೊಡ್ಬೋದಾಗಿರುತ್ತೆ. ಸೊ ಇದಿಷ್ಟು ನಿಮಗೆ P M E G P scheme ಏನಿದೆ, ಈ ಒಂದು P M E G P ಸ್ಕೀಮ್ನ ಸಂಪೂರ್ಣ ಮಾಹಿತಿಯಾಗಿದೆ. ವಿಡಿಯೋ ಸ್ವಲ್ಪ ಲೆಂತಿ ಆಯಿತು ಅನ್ಕೋತೀನಿ, ಬಟ್ ಮಾಹಿತಿ ಫುಲ್ ಇರಲಿ ಅನ್ನೋ ಕಾರಣಕ್ಕೆ ನಾನು ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ಮಾಡಿದ್ದು. ಸೊ ಇದನ್ನು ಡೈರೆಕ್ಟಾಗಿ ನೀವು ಆನ್ಲೈನ್ ಮೂಲಕ ನೀವು ಅರ್ಜಿ ಹಾಕೋಬೋದು. K V I C online dot G O V dot in ಅಂತ ಏನಿದೆ, ಈ ವೆಬ್ಸೈಟಿಗೆ ಬಂದು ನೀವು ಅರ್ಜಿನ ಹಾಕೋಬೋದು. ಈ ವೆಬ್ಸೈಟ್ ಲಿಂಕು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಬಂದು ಬೇಕಾದ್ರೆ ನೀವು ಜ- ಒಂದು ಲಿಂಕ್ ಕ್ಲಿಕ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕೋಬೋದು. ನಿಮ್ಗೆ ಯಾರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಗೊತ್ತಾಗಲ್ಲ ಅಂತೀರಾ, ಒಂದ್ಸಲ ವಿಡಿಯೋ ಒಂದು ಕಮೆಂಟ್ ಮಾಡಿ. ಸೊ ನಿಮ್ಗೆ ವಿಡಿಯೋ ಯಾವ ರೀತಿ ನೀವು ಹಾಕಬೇಕು ಅಪ್ಲಿಕೇಶನ್ ಅನ್ನೋದು ಗೊತ್ತಾಗಲಿಲ್ಲ ಅಂತಂದರೆ, ಸೊ ಅವಾಗ ನಾವು ಒಂದು ವಿಡಿಯೋ ಮಾಡ್ತೀವಿ ನಿಮಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಏನು ಎತ್ತ ಅಂತ. ಸೊ ಇದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.